ನೋಡಿ ಫ್ರೆಂಡ್ಸ್, ಸಾಮಾನ ತಗೊಳಕ ಕೆಳಗಡೆ ಹೊಂಟಿದೀವಿ. ಇಲ್ಲಿ ತಂದು ತೊಗೊಂಬಂದಾರ ನೋಡಿಲ್ಲ ಗಾಡಿ ಸಾಮಾನು ಇಲ್ಲಿ ತೊಗೊಂಬಂದಾರ. नंतर दुसऱ्या दुसऱ्या गाडीमध्ये येत आहे ಈಗ.
ಇವಾಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಸಾಮಾನ ತೊಗೊಂಡು ಬಂದಿದ್ದೀವಿ ನೋಡ್ರಿ. ನಮ್ಮ ಯಜಮಾನ್ರು ಮೊದಲ ಮುಂದೆ ಬಿಟ್ಟು ಅದಾದ್ಮ್ಯಾಗ ಅಂದರೆ ಎಲ್ಲ ಪ್ಯಾಕ್ ಮಾಡಿನೇ ಎಲ್ಲ ತೊಳೆದು ಒಣಗಿಸಿ ಪ್ಯಾಕ್ ಮಾಡಿದ್ವಿ ರೀ ನಾವು ಸಾಮಾನುಗಳ್ನ. ಮೇನ್ ಮೇನ್ ಅಂತಂದ್ರೆ ಇವಾಗ ಒಂದೇ ಗಾಡಿ ಒಳಗೆ ಗಾಡಿ ಹೆಂಗೂ ಮಾಡೀವಿ ಅಂತೇಳಿ ವಜ್ಜಿದ್ದು ಅಂಥವು ಮತ್ತು ದೊಡ್ಡ ದೊಡ್ಡ ಸಾಮಾನೆಲ್ಲ ಒಂದು ಟ್ರಿಪ್ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಆ್ಯಕ್ಚುಲಿ ನಾನು ಅಷ್ಟೊಂದೇನು ಸಾಮಾನುಗಳು ಇಲ್ಲ, ಬಟ್ ಇವು ಕಾಟ, ಟಿಜೋರಿ ಮತ್ತು ನಂದು ಹೊಲ್ಗೆ ಮಷಿನ್ರಿ, ಗಾದಿ ಮತ್ತು ಇವು ಸ್ವಲ್ಪ ಡಬ್ಬಿಗಳು, ದೊಡ್ಡ ದೊಡ್ಡ ಡಬ್ಬಿಗಳು ಜವಾರಿ ಮ್ಯಾಗ ಇಟ್ಟಿದ್ನೆಲ್ಲ ಅವು, ಮತ್ತು ಒಂದು ಸ್ವಲ್ಪ ಹಾಸಿಗೆಗಳು ಇದ್ದು ನೋಡ್ರಿ. ಹಾಗಾಗಿ ಅವನ್ನೆಲ್ಲನೂ ಒಂದು ಗಾಡಿ ಮ್ಯಾಗ ಕಳಿಸಿ ಇನ್ನೊಂದು ಸ್ವಲ್ಪ ಅಂದ್ರೆ ಈಗ ಡೈಲಿ ಸ್ವಲ್ಪ ಮಾಡೋಣ ಬಾಂಡೆ ಏನಿರ್ತಾವೆ ನೋಡ್ರಿ ಅವನ್ನಷ್ಟೇ ಏನು ಅಲ್ಲಿ ಅದಾವ್ರಿ ಫ್ರೆಂಡ್ಸ. ಮೊದಲು ಇವೆಲ್ಲ ಮೊದಲು ಹೋಗಲಿ, ಸುಮ್ಮ ಹೆಂಗೂ ಗಾಡಿ ಮಾಡೋದ ಕರೆ ಒಳ್ಳೆ ಮೊಳ್ಳೆ ಯಾಕೆ ಮತ್ತೆ ಎರಡೆರಡು ಟ್ರಿಪ್ ಮಾಡೋದು ಬ್ಯಾಡ ಅಂತೇಳಿ ಇದ್ರೊಳಗನೆ ನೀಟಾಗಿ ಎಲ್ಲ ಹೊಂದಿಸಿ ಅಂದ್ರೆ ಕಟ್ಟಿ ಇಟ್ಟಿದ್ದೆ ನೋಡ್ರಿ. ಬಟ್ ನಮ್ಮನ್ನ ಮುಂದೆ ಬಿಟ್ಟು ಹೋದರು. ನಾವು ಬಂದು ಸ್ವಲ್ಪ ಎಲ್ಲ ಮತ್ತಿದೆಲ್ಲ ಸಾಮಾನ್ಯ ಇಡ್ಬೇಕಂದ್ರೆ ಸ್ವಲ್ಪ ನಾವು ಇಲ್ಲಿ ಇದ್ದಿಲ್ಲಲ್ರಿ, ಮನೆಯೆಲ್ಲ ಸ್ವಲ್ಪ ಧೂಳಾದಂಗೆ ಆಗಿರ್ತೈತಿ, ಎಲ್ಲ ಕಸ ಗಿಸ ಎಲ್ಲ ಹುಡುಗಿ ಸ್ವಲ್ಪ ಪರ್ಶಿ ಒರೆಸಿ ಮತ್ತು ಇವೆಲ್ಲ ಸಾಮಾನು ಇಟ್ರಾಯ್ತು ಅಂತೇಳಿ ನಾನು ಮುಂಚೆಕನೆ ಬಂದಿದ್ದೇನೆ ರೀ. ಯಜಮಾನ್ರು ಬಿಟ್ಟು ಹೋಗಿದ್ರು, ಮತ್ತು ನಾ ಬಂದು ಕಸ ಹೊಡೆದು ಪರ್ಶಿ ಅದನ್ನೆಲ್ಲನೂ ಒರೆಸಿದ್ದೀನಿ ರೀ. ಮತ್ತು ಯಜಮಾನ್ರು ಮತ್ತು ಆ ಕಡೆ ನಮ್ಮ ಬಾಡಿಗೆ ಮನೆ ಕಡೆ ಹೋಗಿ ಗಾಡಿ ತೊಗೊಂಡೋಗಿ ಮತ್ತೆಲ್ಲ ಅಂದ್ರೆ ಅವರೇ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರು ಏನೋ ಎತ್ತಿ ಇಡೋದು ಮಾಡೋದು ನಮಗೂ ಆಗಲ್ಲ ಅಂತೇಳಿ ಅಂದ್ರೆ ಗಾಡಿ ಅವ್ರದ್ದೇ ಮತ್ತೆಲ್ಲ ಸಾಮಾನು ಅವರೇ ಏರ್ಕೊಂಡು ಮತ್ತು ಅವರೇ ಏನೈತಿ ನಮ್ಮ ಮನೆಯೊಳಗೆ ಇಡೋ ಥರ ಹೇಳಿದ್ರಿ ಫ್ರೆಂಡ್ಸ್. ಅವ್ರಿಗೆ ಕೈ ನೋವು ಐತಲ್ಲ, ಬಿದ್ದು ಪೆಟ್ಟು ಮಾಡ್ಕೊಂಡಾರ, 2 ಸರಿ ಫ್ರ್ಯಾಕ್ಚರ್ ಆಗೈತೆ ಕೈ. ಸೊ ವಜನ ಎಲ್ಲ ಅಷ್ಟೊಂದೇನು ಅವ್ರಿಗೆ ಆಗಂಗಿಲ್ಲ, ಅದಕ್ಕಂತೇಳಿ ಒಮ್ಮೆ ಅವ್ರ ಗುತ್ತಿಗೆನ ಮುಗಿಸಿದ್ದೆ ರೀ ಫ್ರೆಂಡ್ಸ. ಸೊ ಅವರೇ ತೊಗೊಂಡು ಬಂದು ಮತ್ತು ನೀಟಾಗಿ ಎಲ್ಲ ಅವರೇ ಇಡ್ಬೇಕಂತೇಳಿ. ಪಾರ್ಕಿಂಗ ಇನ್ನೂ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ. ಒಟ್ಟಿನಲ್ಲಿ ಮನೆ ಒಂದು ನಮ್ಗೆ ಇರೋಕೆ ನೀಟಾಗಿ ಮ್ಯಾಗ ಮಾಡ್ಕೊಂಡಿದ್ದೀವಿ ರೀ. ಅದಿಷ್ಟು ಮಾಡ್ಕೊಂಡು ಬಂದೀವಿ ರೀ. ಇನ್ನೂ ಸ್ವಲ್ಪ ನೀರಿನ ವ್ಯವಸ್ಥೆನೂ ಆಗಬೇಕಾಗೈತಿ.
ಮತ್ತು ಪಾರ್ಕಿಂಗು ಕೆಲಸ ಒಂದು ಉಳ್ದೈತೆ ನೋಡ್ರಿ ಬಾಕಿ. ಅದು ಇನ್ನೂ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಆಲ್ರೆಡಿ ಜನರು ಕೂಡ ಇರಕ್ಕೆ ಬಂದಿದ್ದಾರೆ. ಹಾಗಾಗಿ ಮತ್ತು ಬಾಡಿಗೆ ಯಾಕೆ ತುಂಬೋದು ಅಂತೇಳಿ ಕೇಸಿ ನಾವು ವಾಸ್ತುಶಾಂತಿ ತಾರೀಖನ್ನು ತೆಗೆದು ವಾಸ್ತುಶಾಂತಿ ಮಾಡಿ ಇವಾಗ ಸಾಮಾನುಗಳು ಅಂತೂ ಇಂತೂ ಶಿಫ್ಟ್ ಅಂತೂ ಮಾಡಾಕತ್ತಿದ್ವಿ ನೋಡ್ರಿ. ಕನಸಿನ ಮನೆ ಅನ್ನೋದೊಂದು ಆಯಿತು, ಅದು ನಮ್ಗೆ ಸಾಕಷ್ಟು ಖುಷಿ ಕೊಟ್ಟೈತ್ರಿ ಫ್ರೆಂಡ್ಸ. ಅದೇ ಥರನೇ ಅಲ್ಲಿ ಏನು ನಾವು ಆ ಬಾಡ್ಗೆ ಮನೆಯೊಳಗಿಂದ ಮೆಮೊರಿ ಏನೈತೆ ನೋಡ್ರಿ, ಅದಂತೂ ಯಾವತ್ತಿಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದು ನಮ್ಮ ಮನೆ ಒಂದು ಅದೃಷ್ಟನ ಅಂತ ಹೇಳ್ಬೋದು ರೀ. ಈ ಒಂದು ಫ್ಯಾಮ್ಲಿಯಿಂದ ಹೊರಗೆ ಬಿದ್ದ ಮ್ಯಾಗ ನಮ್ಗೆ ಆ ಮನೆಯೇ ನಮ್ಗೆ ಎಷ್ಟೋ ನಮ್ಗೆ ಕಷ್ಟ ಸುಖದೊಳಗೆ ಭಾಗಿಯಾಗೈತಿ, ಒಳ್ಳೆಯದಾಗೈತಿ, ಭಾಳ ಖುಷಿನೇ ಐತಿ. ಮತ್ತು ಬಿಟ್ಟು ಬರ್ತೀವಲ್ಲಪ್ಪ ಅನ್ನೋದು ಒಂಚೂರು ಬೇಜಾರು ಕೂಡ ಐತೆ ನೋಡ್ರಿ.
सोडा. ढकल असंच मागं. ते स्टँड काढा बाहेर.
स्टँड बाहेर काढून त्याच्यावरच ठेवून ढकलता येतं.
स्टँड काढ.
स्टँड काढा बाहेर.
काढला का? बघ, ठेव खाली.
ठेवू खाली.
बरोबर ठेव हा.
चारी पाय बरोबर आहेत का?
नाही नाही नाही,
बघ.
उचला भैया तुम्ही.
दमा एक मिनिट मावशी, तुम्ही हात काढा.
हां
बसला का?
हां.
चारी पाय बरोबर बसले.
त्याच्या संगत ढकललं आहे.
बस.
ಹೂವು ನಗ್ಗ್ಯದಲ್ರಿ, ಇದೇನು ನಗ್ಗ್ಯದಲ್ಲ.
ಏನು ಇಲ್ಲ, ಅದು ಇಲ್ಲ ಬಿಡು. ಇದು. ठेवा ह्या साईडला ठेवतो. फक्त कपाट इथं लावायचं.
ಇವು ಗ್ಯಾಸ್ ಮ್ಯಾಗಿನ ಬಾಂಡೆಗಳು ನೋಡ್ರಿ ಫ್ರೆಂಡ್ಸ, ತಿಕ್ಕಿ ಇಟ್ಟಿನಿ, ಒಂದು ಸ್ವಲ್ಪ ಧೂಳು ಧೂಳಾಗ್ಯಾವ. ಹಾಗೆ ಫ್ರಿಜ್ಜಿಗೆ ಒಂದು ಸ್ವಲ್ಪ ಕಚ್ಚಿ ಬಿದ್ದಂಗೆ ಆಗೈತೆ ನೋಡ್ರಿ, ಅದೊಂಚೂರು ಬೇಜಾರಾಯಿತು. ಎಷ್ಟೇ ಹುಷಾರಿಂದ ತರ್ತಾರಂದ್ರೆ ಒಂಚೂರು ಆಗ್ತಾವೆ ನೋಡ್ರಿ ಫ್ರೆಂಡ್ಸ. ಬಟ್ ಅದೇ ಯಜಮಾನ್ರಿಗೆ ಹೇಳಕತ್ತಿದ್ದೆ ನಾನು. ಮತ್ತು ಮೊನ್ನೆ ಓಪ್ನಿಂಗ್ ಟೈಮ್ದಾಗ ಮತ್ತು ಓಪನಿಂಗ್ ಆಗಿ ಒಂದೆರಡು ದಿನ ಇಲ್ಲೇ ಇದ್ವಿ ನೋಡ್ರಿ. ಅವಾಗ ಏನೇನು ಬೇಕೆಲ್ಲ ಸ್ವಲ್ಪ ಸಾಮಾನು ತೊಗೊಂಬಂದಿದ್ವಿ. ಅವೇ ಗ್ಯಾಸ್ ಕಟ್ಟಿ ಮ್ಯಾಗ ಅದಾವೆ ನೋಡ್ರಿ, ಅಲೀಟ್ ಇಲೀಟ್ ಅದಾವು. ಮತ್ತು ಅವು ಸ್ವಲ್ಪ ಎಲ್ಲ ತಿಕ್ಕಿ ಮಾಡಿ ಇಟ್ಟಿದ್ವಿ, ಅಂದರೂ ಒಂಚೂರು ಧೂಳು ಧೂಳು ಆದಂಗೆ ಆಗ್ಯಾವ್ರಿ. ಇಲ್ಲೆಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಒಂಚೂರು ಧೂಳದೆಲ್ಲ ಭಾಳ ಬರ್ತದೆ ರೀ ಫ್ರೆಂಡ್ಸ. ಇಲ್ಲಿ ನಾವು ಕೂಡ ಡೈಲಿ ಇಲ್ಲಿ ಯೂಸ್ ಮಾಡಿರಲಿಲ್ಲ ಹಂಗಂತೇಳಿ. ಮತ್ತಿಲ್ಲ ನೋಡ್ರಿ, ನಮ್ಮ ಮಷೀನು ಕೂಡ ಬಂತು, ಹೊಲ್ಗೆ ಮಷೀನ.
ಸಾಮಾನುಗಳು ಇಲ್ಲಿ ಇಟ್ಟಿದ್ದಾರೆ ನೋಡ್ರಿ ಹಾಲ್ದೊಳಗೆ. ಬಟ್ ಇಲ್ಲ ಇಲ್ಲ ಅಂತಂದ್ರೆ ಇಷ್ಟು ಅನ್ನಿಸ್ತಾವ್ರಿ ಫ್ರೆಂಡ್ಸ ಸಾಮಾನುಗಳು. ಇನ್ನೂ ಹೆಚ್ಚಿಗೆ ಮಾಡಿದ್ವಪ್ಪ ಅಂದ್ರೆ ಹಾಲೇ ತುಂಬ್ತಿತ್ತಾನೆ ಅಂತ ಅನ್ಸಕತ್ತಿತ್ತು. ನೋಡಿರಿ ನೀವು ಎಷ್ಟಿದ್ದು ನಮ್ಮ ಸಾಮಾನು ಕಿಚನ್ದೊಳಗೆ ಅಂತೇಳಿ. ಬ್ಯಾರಲ್ಲು ಕೂಡ ತಂದು ಇಟ್ಟಿದ್ದಾರೆ ನೋಡ್ರಿ. ಅಂದ್ರೆ ಅಲ್ಲೆಲ್ಲ ಹೊಂದಿಕೆಯಾಗಿ ಕುಂತಿದ್ವು ಸಾಮಾನ, ಬಟ್ ಹಂಗಾಗಿ ಏನು ಅನ್ನಿಸ್ತಿರ್ಲಿಲ್ಲ ರೀ. ಬಟ್ ಇಲ್ಲೆಲ್ಲ ಒಮ್ಮೆ ತಂದಿಟ್ಟಿವಲ್ಲ, ಒಂಚೂರು ಇದು ಅನ್ಸಕತ್ತದ.
ಕಪಾಟೆ ಉಲ್ಟಾ ಮಾಡಿಬಿಟ್ರೆ ಏನು ಯಾರು?
ಈ ಕಡೆ ತೋರ್ಸು ಸ್ವಲ್ಪ. ಎತ್ರಿ ಅಲ್ಲಿ ಖಾತನ ಕೂತ ತೆಳಗ.
ಅವು ಕಟ್ಟಿಗೆಲ್ಲ.
ಹಾಂ, ಹೋಗಿ ಬಾಜುಕ ರೂಮ್ನಾಗ ಹೋಗಿ, ಇಚ್ಚೆಗಳು ಇಚ್ಚೆಗಳು ರೂಮ್ನಾಗ. ಹಾಂ.
ಅವು ಇದು ಎಲ್ಲದವ್ರಿ ಜರ ಕಸ ಹುಡುಕ್ತಿದ್ದಲ್ಲ, ಅದು ಏನು ತಳಗೆ ಭಾಳ ಹೊಲಸಾಗ್ಯದ.
ಹ್ಯಾಂಡಲೆ ಹ್ಯಾಂಡಲೆ. ಹಾಂ.
दरवाजा बंद करतो बाबा.
ಇದು ನನ್ನ ಮದುವೆಯಾಗ ಕೊಟ್ಟಿರುವಂಥ ಟ್ರಿಜರಿ ಫ್ರೆಂಡ್ಸ. ಕಪಾಟ್ ಅಂತಾರೆ ಈ ಸೈಡ್ ಜಾಸ್ತಿ, ಟಿಜೋರಿ ಅನ್ನಂಗೆ ಇಲ್ರಿ, ಟ್ರಿಜರಿ ನಾವು ಅಂತೀವಿ ಜಾಸ್ತಿ. ಬಟ್ ಈ ಕಡೆಲ್ಲ ಕಪಟ ಕಪಟನೇ ಅಂತ ಹೇಳ್ತಾರೆ ರೀ ಫ್ರೆಂಡ್ಸ. ಅದು ಅನ್ಬೋದು, ಇದು ಅನ್ಬೋದು, ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಅದು ಹಿಂಗೆ ಕೆಳಗಡೆ ಏನದು ಸ್ಟ್ಯಾಂಡ್ ಇರುತ್ತೆ ನೋಡ್ರಿ, ಈ ಥರ ಕೆಳಗೆ ಸ್ವಲ್ಪ ಅಲ್ಲೆಲ್ಲ ಇದಾದಂಗೆ ಆಗೈತೆ ರೀ ಫ್ರೆಂಡ್ಸ, ಜೀಡದಂಗೆ ಆಗಿತ್ತು. ಅದನ್ನೇ ಸ್ವಲ್ಪ ಕಸ ಹೊಡಿತೀನಿ ಅಂತ ಅನ್ನತ್ತಿದ್ದೆ ನಾನು. ಬಟ್ ಅಂದ್ರೆ ಇಲ್ಲೆಲ್ಲ ನೋಡ್ರಿ ಮನೆ ನೀಟಾಗಿ ಕಸ ಹೊಡೆದು ಪರ್ಶಿ ಒದ್ದೆಲ್ಲ ಒರೆಸಿದ್ದೆ. ಬಟ್ ಅದೇನು ಕೆಳಗಡೆ ಮತ್ತು ಇದು ಆಗಂಗಿಲ್ಲ ನೋಡ್ರಿ, ನಾವು ಹಂಗೆ ಕಸ ಅಷ್ಟು ಹೊಡೆದಿರ್ತೀವಿ. ಜೀಡಿ ಭಾಳ ಆದಂಗೆ ಆಗಿತ್ತು, ಹಂಗಾಗಿ ಒಂದು ಸ್ವಲ್ಪ ಹುಡ್ಕೊಂತೀನಿ ನಿಂದಿರ ಅಂತ ಹೇಳಕತ್ತಿದ್ದೆ ನೋಡ್ರಿ. ಮತ್ತು ಅದ್ರ ತಳಗ ಮತ್ತು ಜಂಗದು ಹತ್ತವ ನೋಡ್ರಿ ಫ್ರೆಂಡ್ಸ, ನೀರದು ಇದು ಬಿದ್ರೆ ಮಾಡಿದ್ರೆ ಅದಕ್ಕೆ. ಮತ್ತು ನನ್ನ ಮದುವೆ ಆಗಿ ಒಂದು ಸ್ವಲ್ಪ ದಿನ ಆದ್ಮ್ಯಾಗ ಅವ್ವನೇ ತಂದಿದ್ದಳ್ರಿ ಈ ಟ್ರಿಜರಿ ಅಳತಿ ತೊಗೊಂಡು. ಅವು ತಳಗೆ ಕಟ್ಗೆ ಸ್ಟ್ಯಾಂಡ್ ಅಂತ ಏನು ಹೇಳ್ತಾರೆ ನೋಡ್ರಿ, ಅದು ಅಂದ್ರೆ ಒಂದು 1.5 ಫೂಟ್ನಷ್ಟು ಕಟ್ಟಿಗೆ ತೊಗೊಂಬಂದಿದ್ದೇಳ್ರಿ, ಎರಡು ಸೇಮ್ ಸಮನಾಗಿರುವಂಥ ಕಟ್ಟಿಗೆ. ಅದು ಟ್ರಿಜರಿ ಕೆಳಗಡೆ ಕಾಲೇನಿರ್ತಾವೆ ನೋಡ್ರಿ, ಅಲ್ಲಿ ಸ್ಟ್ಯಾಂಡ್ ಅನ್ಬೋದು, ಅಲ್ಲಿ ಇಟ್ಟರೆ ಬಿಟ್ರೆ ಸ್ವಲ್ಪ ತಳಕ್ಕೆ ಅಂದ್ರೆ ಟ್ರಿಜರಿ ಜಂಗ್ ಹತ್ತಂಗಿಲ್ಲ ಮತ್ತು ತಳಗೂ ಹೊಲ್ಸಾಗಂಗಿಲ್ಲ ಅಂತೇಳಿ ನೋಡ್ರಿ. ನಾವು ಅಲ್ಲೇ ಇಡ್ಬೇಕಂತೇಳಿ ಅದು ಅಷ್ಟು ಜಾಗನ ಅಳತೆ ಮಾಡಿ ಅಷ್ಟು ಜಾಗನೇ ಬಿಟ್ಟು ಉಳ್ದಿದ್ದೇನೈತಿ ನಾವು ಇದು ಮಾಡ್ಕೊಂಡಿದ್ದೀವಿ ರೀ ಫ್ರೆಂಡ್ಸ. ಉಳ್ದಿದ್ದು ಫರ್ನಿಚರ್ ಮಾಡ್ಕೊಂಡಿದ್ದೀವಿ. ನೋಡಿರ್ಬೋದು ನೀವು ಮಾಡುವಾಗ ಎಲ್ಲ ನಿಮ್ಗೆ ತೋರ್ಸಿನೇ ಹೇಳೇನೆ ಮಾಡಿದ್ದೆ. ಇದು ಮತ್ತೆಲ್ಲ ಸ್ವಲ್ಪ ಹಿಂದರಿ ಇದು ಜಂಗ್ ಹತ್ತಿದಂಗೆ ಆಗೈತಿ, ಬ್ಯಾಕ್ ಸೈಡ ಟ್ರಿಜರಿ ಬ್ಯಾಕ್ ಸೈಡ ಜಂಗ್ ಹತ್ತಿದಂಗೆ ಆಗೈತಿ. ಯಾಕಪ್ಪ ಅಂದ್ರೆ ನಾವು ಇದಕ್ಕಿಂತ ಮುಂಚೆಗೆ ಏನು ಹಳೆ ಮನೆ ಇತ್ತು ನೋಡ್ರಿ ನಮ್ಮದು ಸ್ವಂತ ಮನೆಯೊಳಗೆ, ಅಲ್ಲಿ ನಾವು ಗಾಡಿಗೆ ಅಂಟಿಸಿ ಏನು ಇಟ್ಟಿದ್ವಿ ನೋಡ್ರಿ, ಗಾಡಿಗೆ ಒತ್ತಿ ಇಟ್ಟಿದ್ವಿ ಒಂದು ಮೂಲೆಯಾಗ. ಆ ಹಿಂದಿನ ಗೋಡೆ ಮಳೆ ಬಂತಪ್ಪ ಅಂತಂದ್ರೆ ಅದು ಎಲ್ಲ ತ್ಯಾವಾಗಿ ಅದೆಲ್ಲ ಒಂಥರ ಬುಳ್ಸ್ ಬುಳ್ಸದಂಗೆ ಬುಳ್ಸಡ್ದಂಗೆ ಆಕೈತಿ ರೀ ಫ್ರೆಂಡ್ಸ. ಬಟ್ ಅವಾಗ ಅದು ತ್ಯಾವಾಗಿ ಒಂಚೂರು ಕಪಟ ಹಿಂದಿನ ಸೈಡ ತೂತು ಬಿದ್ದಾವೆ ರೀ ಫ್ರೆಂಡ್ಸ, ಒಂಚೂರು ಜಂಗಾಗಿ ತೂತು ಬಿದ್ದಾವ. ಅದಕ್ಕೊಂಚೂರು ಕಲರ್ ಹೊಡ್ಕೊಂಡು ಬಂದಿದ್ರೆ ಚಲೋ ಇರ್ತೈತೆ ರೀ. ಮತ್ತು ಇಲ್ಲಿ ಎಷ್ಟು ದಿನ ಬಾಳಿಕೆ ಬರ್ತೈತಿ ಯೂಸ್ ಮಾಡಿದ್ರೆ ಆಯಿತು. ಮುಂದೆ ಫ್ಯೂಚರ್ದಾಗ ಸ್ನೇಹಾಗ ಒಂದು ಕಾಟ್ ಕುಂಡಿರ್ತೈತಿ ರೀ ಫ್ರೆಂಡ್ಸ. ಈ ಕಡೆಗೆ ಸೈಡಿಗೆ ಪಿಲ್ಲುಗೂ ಕೂಡ ಒಂದು ಸಿಂಗಲ್ ಕಾಟ್ ರೀ, ಮಕ್ಕಳದು ಇದು ಸಿಗ್ತಾವೆ ನೋಡ್ರಿ ಸದ್ಯಕ್ಕೆ ಫರ್ನಿಚರ್ದೊಳಗನೆ, ಅದು ತೊಗೊಂಬಂದು ಇಟ್ಟರೆ ಆಯಿತು. ಈಗ ಸದ್ಯಕ್ಕೆ ಇದ್ರಾಗ ಹೊಂದ್ಕೊಂಡು ಹೋದ್ರಾಯ್ತು ಅಂತೇಳಿ ಸೊ ಇವಾಗ ಇಟ್ಟಿದ್ದೀವಿ ರೀ. ಚಲೋ ಐತೆ, ಇನ್ನೂ ಪರವಾಗಿಲ್ಲ. ಇನ್ನೂ ಕಲರ್ ಗಿಲರ್ ಮಾಡಿಸಿದ್ರೆ ಇನ್ನೂ ಚಲೋ, ಭಾಳ ದಿನ ತಾಳ್ಕೆ ಬರ್ತೈತೆ ರೀ ಫ್ರೆಂಡ್ಸ. ಸೊ ಇನ್ನೂ ಒಂಚೂರು ಸಾಮಾನುಗಳು ಥರ ಉಳ್ಕೊಂಡಿದ್ದಾವೆ ನೋಡ್ರಿ. ಹೌದು ನೋಡ್ರಿ, ಅವ್ವ ಇದ್ರಾಗ ತೊಗೊಂಬಂದಾರ ಎಲ್ಲ ಸಾಮಾನ.
ಹಾಂ, ಹೋಯ್ತಾರ.
ಹಾಂ, ನೈ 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 ಸುಮ್ ತಾ ಹೋಗ್ಬೇಕಿಲ್ರಿ ಸುಮ್ಮ ತೂ ಏತಿ ಕಾ ಆತಕೀಗ.
ಇನ್ನೇನಿಲ್ಲ ಬಂದು ಇವಾಗ.
ಏಕ್ ಮಿಂಟತ್ ಏತವತ್ ನೋಡ್ರಿ ಪಿಲ್ಯ.
ಹಾಂ
ಜಯ ಮಮ್ಮಿ ನೋಡ್ರಿ.
ಹಾಂ,
ರಾಣಿ ಯಾವಾಗ ಹೋದಳ್ರಿ? ಬಾ ದಿನ ಇದ್ರು.
ಇಲ್ಲ, ಬುಧವಾರ ಹೋದ್ರು, ಸೋಮವಾರ ಬಂದು ಹರ್ಯಾಗ, ಮಂಗಳವಾರ ಬಂದು ನಿಂತರು, ಬುಧವಾರ ಸಂಜೆ
ಹಾಂ ಆದ್ರು. ಹಾಂ, ಮಂಗಳವಾರ ಪಾರ್ಕಿಂಗ್ ಎಲ್ಲ ಮೊದ್ಲಿನ್ಕಿನ್ನ ಚಂದ ಕಾಣತ್ತದ್ರಿ ಪಾರ್ಕಿಂಗ.
ಮನೆಯಿಂದ ಗಾಡಿ ಅದಲ್ಲ. ಹಾಂ,
ಮೊದ್ಲು ಎಂತ ಕಾಣೈತಿ ಅವ್ವ.
ಎಲ್ಲ ಸ್ವಚ್ಛ ಮಾಡ್ತಾರನ್ನ.
ಹಾಂ,
ಆ ದೇವ್ರಿಗೆ ಹೊಂಟಿರೋ ಚೆನ್ನಮ್ಮ ಬರ್ತಂದ ಇನ್ನೂ ಬಂದಿಲ್ಲ.
ಹಿಂಗ್ರಿ.
ಹಾಂ, ಅದೇ ಸಲಿಗೆ ನಿಂತಿಲ್ಲ.
ಹಾಂ ಹಾಂ, ಇಲ್ಲಿ ಪೂರಾ ಪೊಕ್ಳನೆ ಅದಲ್ರಿ ಆ ಕಡೆ ಈ ಕಡೆ.
ಗ್ಯಾಸ್ ಬಂತು, ಗ್ಯಾಸ್ ತಗೊಂಡು ಕೆಡ್ದಾರ ಇದು.
ಸೈಡಿನ ಜಾಗನೂ ಇವರೇ ತೊಗೊಂಡಾರ್ರಿ, ಬಿಲ್ಡರ್ ನಮ್ದೇನು ಕಟ್ಟ್ಯಾರಲ್ಲ ಅವರೇ ತೊಗೊಂಡಾರ ನೋಡ್ರಿ.
ಅದಕ್ಕೊಂದು ತಗೋತೀನಿ
ಹಾಂ, ಕಡ್ಡದ ಇದು ಹಾಕ್ಯಾರ ಕಾಣಿಸ್ತದ್ರಿ. ಬೋರ್ ಹೊಡ್ದಾರೇನ್ರಿ?
ಅಲ್ಲಿ ತೈಲ ಅದು ಓಡು.
ಹಾಂ ಹಾಂ, ಆಚೆ ಕಡೆ ಫ್ಲಾಟಿಂದ ನೀರು ನಮ್ಗೆ ಕೊಡಕತ್ತಾರಲ್ರಿ ಈಗ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಎಲ್ಲದ್ರಿ? ಏಯವ್ವ ಕಿಡ್ಕೆ ನೀರಿ ಆ ಕಡೆ ಬಾಕುಲ್ ಬಡ್ದು ಈ ಕಡೆ ಬಂದ್ರಿ. ಬರ್ರಿ ಬರ್ರಿ. ಹಾಂ, ಅಲ್ಲಿ ಬಾಗಿಲು ಬಡ್ದ್ರಿ, ಲಗುಟ್ ನಿಖಿತ ತೆಗಿಲಿಲ್ಲ. ಮತ್ತು ಈ ಕಡೆ ಬಂದ್ರು, ಮತ್ತು ಆ ಕಡೆ ತೆಗಿಯೋಣ, ಆ ಕಡೆ ಹೋದ್ರ ನಮ್ಮ ಮಾವರಿ. ಯವ್ವ, ಎಲ್ಲ ಸಾಮಾನು ಬಂದು ನೋಡ್ರಿ, ಒಂದೇ ಸರಿಗೆ ಬಂದು. ಓ ಸೋಫಾ, ಏ ಯವ್ವ, ತರಮಪ್ಪ ತರ.
आत आहे.
ಇಲ್ಲ ಇಟ್ಟು. ಹ್ಞೂ, ಅತ್ತೆ ಕೊಟ್ಟದ್ದು
मम्मीला काढू दे आता.
ಏನಂತೀರಿ? ನಿನ್ನ ಆಸೆ ನೆರವೇರ್ತಿಲ್ಲ?
मम्मी, मम्मी, तू काढू दे आता.
ಓ. ಹಾಂ.
हा, काढू दे आता.
ಏನು?
हा, काढू दे का आता?
ಹಾಂ, ಕಾಡ ಅತ್ತ ಕಾಡ ಚಾಲ್ತೆ.
ठीक आहे, चला.
ನೋಡ್ರಿ, ಹೊಸ ಮನೆಗೆ ಹೋಗೋಣ ತೆಗಿಬೇಕಂತ ಹಾಗೆ ಪ್ಯಾಕಿಂಗ್ ಹೆಂಗಿತ್ತು ಹಂಗೆ ಅದ್ರೊಳಗೆ ಆಟ ಆಡ್ಯಾರ್ರಿ ಅವರು. ಈಗ ಬಂದ್ರಲ್ಲ, ಇಲ್ಲಿ ಗಲೀಜದು ಏನಾಗಲ್ಲ, ಈಗ ತೆಗೀರಿ ಆಡ್ರಿ. ನಮ್ಮ ರೇಣುಕಾ ಸಿಸ್ಟರ್ ಅವ್ರು ಕೊಟ್ಟಾರ್ರಿ. ಏ ಇಬ್ರು ಅತ್ತೆಗೆ thanks ಹೇಳ್ರಿ, ಮಾಮಾಗ ಅತ್ತೆಗ.
रेणुका thanks.
ಬರೇ ಅತ್ತೆ ಅನ್ಬೇಕು, ಹೆಸರು ಹಿಡ್ದು ಅನ್ಬೇಕಾನ?
ಅತ್ಯ ಮಾಮ thanks.
ಹ್ಞೂ.
ए पलट दिला.
ಹಾಂ ರೀ.
मम्मी जा गं.
ಹಾಂ ಹಾಂ, ಅವ್ರ ಖುಷಿಗೆ ನೋಡ್ರಿ.
आवाज कापूस निघलं.
ಏ ಎಲ್ಲಿದ್ ಕಾಪೂಸ್ ಎಲ್ಲಿದ್ದು?
ते भाऊलीचं केसाचं कापूस आहे.
ಹಾಂ, ಮೊನ್ನೆ ಊರ್ಲಿಂತ ನೋಡ್ರಿ ಸರು ಮತ್ತು ರತ್ನ ಅವ್ರು ತಂದಿದ್ದು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಇಲ್ಲೇ ಇದ್ದರು ಫ್ರೆಂಡ್ಸ. ಅದಕ್ಕೆ ಮೊಸರು ತೊಗೊಂಬಂದ್ರು ಯಜಮಾನ್ರು ಹೋಗಿ. ನಾವು ಮನ್ಯಾಗ ಇಲ್ಲಿ ಮಸಾಲೆ ಖಾರ ಇತ್ತು ರೀ, ಮೊನ್ನೆ ಒಂಚೂರು ತೊಗೊಂಬಂದಿದ್ದೆ, ಇವತ್ತು ತೊಗೊಂಡು ಬಂದೀವಿ.
ಆ ಪಡದ ಹೆಸರು ತಂದರು.
ಅವೆಲ್ಲ ಇದ್ರಾಗ ಅದಾವು,
3.5 ಅದ, 3.5 ಅದ.
ಚೀಲ್ದಾಗ ಅದಾವೆ ರೀ. ಇದು ಮನೆ ಮೊನ್ನೆ ಇತ್ತು ಅಂತೇಳಿ ಇದ್ರಂದೆ ತೊಗೊಂಡೀವಿ.
ಎಲ್ಲ ಬಿಡ್ರಿ.
ಸಜ್ಜಿ ರೊಟ್ಟಿ ಮತ್ತು ಮೊಸರು, ಮಸಾಲೆ ಖಾರ ನೋಡ್ರಿ, ಮಸಾಲೆ ಖಾರ ಎಲ್ಲ ಕೂಡಿ ಊಟ ಮಾಡಂಬರ್ರಿ.
3.5 ಅದಾರ.
ನಮ್ಮ ಮಾವಾರಿಗೆ ಉಣ ಅಂದ್ವಿ ಒಂದು ಸಜ್ಜಿ ರೊಟ್ಟಿ ಮೊಸರು ಒಲ್ಲತ್ತ, ನಾವು ನಾವು ಉಣ್ಣಾಕತ್ತೀವಿ. ಒಂದು ತಿನ್ನಿರಲ್ಲ ಹಲ್ಲವ, ಓ ಒಂದು ಕಟ್ಟಿ ರೊಟ್ಟಿ ಉಣ್ರಿ, ಒಂದು ಕಟ್ಟಿ ರೊಟ್ಟಿ ಉಣ್ರಿ, ಒಂದು ರೊಟ್ಟಿ ಉಣ್ರಿ.
ಹಂಗೆ ಹಾಂ, ಯಾರು?
ಉಣ್ತಿಲ್ಲ ಉಣಲ್ಲ ರೊಟ್ಟಿ ಅವ್ರಿಗೆ ಬರಲ್ಲ ಬಿಡು.
ಏ ಇನ್ನ ಹಾಲು ಮಜ್ಬೂತ ಅವ್ರಿಗೆ. ಒಬ್ಬೊಬ್ರು ಕಟ್ಟಿ ರೊಟ್ಟಿ ಅಲ್ಲಿಲ್ವಲ್ಲ ಅಂತಾರ್ರಿ.
ಏ ದಿಕ್ಕ ಕರೆ ನೋಡಕತ್ತಾರ ಅದು ಅನ್ಬೇಕು.
ಊಟ ಮಾಡಿ ಸಿಗ್ತೀವಿ
ಏನು?
ಫ್ರೆಂಡ್ಸ. ಇವು ನಮ್ಮ ಹೊಸ ಮನೆಯ ಹೊಸ ಕರ್ಟನ್ಗಳು ನೋಡ್ರಿ ಫ್ರೆಂಡ್ಸ, ಪಡ್ದೆ. ಸೊ ಹೆಂಗಿದ್ದಾವ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆಲ್ರೆಡಿ ಆ್ಯಂಗಲ್ ಮೊನ್ನೆ ಭಾಳ ದಿನ ಆಯಿತು ಹಾಕ್ಕೊಂಡಿದ್ವಿ ನಾವು. ಸೊ ಇವು ತಂದಿರಲಿಲ್ಲ, ಬಟ್ ಇವು ನಮ್ಗೆ ಗಿಫ್ಟಾಗಿ ಬಂದಿರುವಂಥ ಕರ್ಟನ್ಗಳು ನೋಡ್ರಿ. ಯಾರು ಕೊಟ್ಟರು ಏನು ಅಂತೇಳಿ ನಿಮ್ಗೆ ಒಂದು ಲಾಗ್ದೊಳಗೆ ಹೇಳ್ತೀನಿ ಫ್ರೆಂಡ್ಸ. ಅಲ್ಲಿವರೆಗೂ ವೇಟ್ ಮಾಡ್ಬೇಕು ನೀವೆಲ್ಲರೂ ಕೂಡ. ನೀವು ಕಮೆಂಟ್ನ ಕೇಳಿದ್ರಿ ಏನೆಲ್ಲ ಗಿಫ್ಟ್ಗಳು ಬಂದಾವ ಹೇಳ್ರಿ ಅಂತೇಳಿ. ಸೊ ಹಾಗಾಗಿ ವಿಡಿಯೋ ಮಾಡ್ತೀನಿ ಒಂದು. ಸೊ ಹೆಂಗಿದ್ದಾವು ಕಲರ್ ಕಾಂಬಿನೇಷನ್ನ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ತೀರಾ ತೀರಾ ಡಾರ್ಕ್ ಏನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ ರೀ. ಸೊ ಇದು ಫುಲ್ ಡಾರ್ಕ್ ಇಲ್ಲ, ಫುಲ್ ಲೈಟು ಇಲ್ಲ, but dark and light combination ಐತ್ರಿ. ಮೇಲ್ಗಡೆ ಎಲ್ಲ ಫುಲ್ ಡಾರ್ಕ್ ಕಲರ್ ಬಂದೈತಿ, ಕೆಳಗಡೆ ಈ ಥರ ಬಳ್ಳಿ ನೋಡ್ರಿ, ಲೈಟ್ ಪಿಂಕ್ ಕಲರ್ದೊಳಗೆ ವೈಟ್ ಕಲರ್ ಬಳ್ಳಿ ಇದ್ದಾವ. ಹೆಂಗೈತಿ, ಹೆಂಗೆ ಕಾಣಿಸ್ತಾವ ಕಮೆಂಟ್ ಮಾಡಿ ಹೇಳ್ರಿ. ತೀರಾ ತೀರಾ ಅದು ಒಂಥರ ನನಗೆ ಡಾರ್ಕ್ ಫುಲ್ ಯಾಕೋ ಒಲ್ಲೆ ಅನ್ಸಿತ್ರಿ. ಸೊ ಈ ಥರ ತೊಗೊಂಡ್ರೆ ಹೈಜೆನಿಕ್ ಅಂತ ಅನಿಸ್ತದೆ ಅಂತೇಳಿ ತೊಗೊಂಡೆ. ಸ್ನೇಹ ನೋಡ್ರಿ, ಸಾಯಂಕಾಲ ಆಗೈತಿ, ಕೈಕಾಲು ಮಾರಿ ತಕೊಂಡಾಳ್ರಿ, ದೇವ್ರ ಮುಂದೆ ದೀಪ ಹಚ್ಚಕತ್ತಾಳ.
ಬಿಡು, ಅಲ್ಲೇ ಇಡೀ ಸೋರ್.
ಫ್ರಿಜ್ ಕೂತ್ ಮ್ಯಾ ಸಾ ಮನಿ ಎಟ್ ಹತ್ತಿ ಕಾಣ್ಸಾಕತ್ತದ ನೋಡ್ರಿ ಅಲ್ಲ.
ಹ್ಞೂ.
ಕಾಸು ಆಣ್ತಿ ಮವ್ವ, ದೀಪ ಹಚ್ತೀನಿ. ಕರೆ ಭಾಳ ಕೋಲ್ಡ್ ಐತ್ರಿ ಫ್ರೆಂಡ್ಸ ಇಲ್ಲಿ ಅಂತ್ರೂ. ಅಲ್ಲಿಕಿನ ಬಲ ಹೊಸ ಮನಿ ಅಲ್ರಿ, ಎಲ್ಲ ನೀರು ಗೀರೆಲ್ಲ ಹೊಡೆದಿರ್ತಾರ, ಮಸ್ತ್ ತಣ್ಣಗೈತ್ರಿ ಇಲ್ಲೆಲ್ಲ ಈ ಸದ್ಯಕ್ಕೆ. ಪಿಲ್ಲು ನಾನು ಸ್ವಲ್ಪ ಇಲ್ಲಿ ಕೂದಲದೆಲ್ಲ ಕಟ್ಕೊತೀನಿ ರೀ. ಮತ್ತು ಆ ಕಡೆ ಮನೆಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಕರ್ಟನ್ ಅದೆಲ್ಲ ಹಾಕಿದ್ವಿ. ಸಾಯಂಕಾಲ ಒಂಥರ ಖುಷಿ ಅನ್ಸತ್ರಿ ಇಲ್ಲೆಲ್ಲ. ನೋಡಿ ಏನಿದ್ರು ಇಲ್ಲಿ ಇಷ್ಟು ಗ್ಯಾಲ್ರಾಗ ಕುಂತ್ಬಿಡ್ಬೇಕ್ರಿ ಇಲ್ಲಿ ಕೆಲಸ. ಆ ಕಡೆ ಫುಲ್ ಎಲ್ಲ ಓಪನ್ ಓಪನ್ ಅಂತ ಐತಿ, ಬಟ್ ಇಲ್ಲಿ ಇಷ್ಟ ನೋಡ್ರಿ, ಏನು ಮಾಡ್ಕೊಂಡ್ರು ಇದಿಷ್ಟರೊಳಗೆ ಕುಂದ್ರೋದು ನಿಂದ್ರೋದು ಎಲ್ಲಾನು ಇಷ್ಟರೊಳಗನೆ ನಮ್ಗೆ ಹೊರ್ಗಿನ ಪ್ರಪಂಚದ ವಾತಾವರಣ ನೋಡ್ರಿ. ಅಲ್ಲೇ ಆದ್ರೆ ಆರಾಮ್ ಅಂತ ಅನಿಸ್ತಿತ್ತು. ಎಲ್ಲ ಥರ ಅನುಭವ ಇರ್ಬೇಕ್ರಿ ಮನುಷ್ಯನಿಗೆ. ಸೊ ಈ ಮನಿನೇ ಈ ಒಂದು ಜಾಗದಾಗ ಬಂದು ಇರ್ಬೇಕಂದ್ರೇ ಅಲ್ಲಿ ಅಷ್ಟು ಕಷ್ಟ ಆದರೂ ಅನುಭವಿಸಿದ್ವಿ ಎಲ್ಲ ಥರನು, ಫೈನಾನ್ಷಿಯಲಿ, ಮೆಂಟಲಿ ಎಲ್ಲ ಥರದ್ದು. ಬಟ್ ಫೈನಲಿ ನಮ್ಮ ಕನಸು ನನಸಾಯ್ತು ನೋಡ್ರಿ, ನಮ್ಮ ಮನೆ ಅನ್ನೋದೊಂದು ಆಯಿತು. ಅದ್ರ ಆ ಖುಷಿ ಮುಂದೆ ಮತ್ತು ಇನ್ನೇನು ನನಗೆ ಬೇರೆ ಯಾವುದು ಹೆಚ್ಚು ಅಂತ ಅನ್ಸಂಗಿಲ್ಲ. ಆ ಮನೆ ಇಲ್ಲಾರ್ದವ್ರಿಗೆ ಒಂದು ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಮಾಡ್ಕೊಂಡವ್ರಿಗೆ ಅದು ಹೆಂಗೆ ಫೀಲ್ ಆಗ್ತದೆ ಅನ್ನೋದು ಇಲ್ಲದೇ ಇರೋರು ಮಾಡ್ಕೊಂಡ್ಮ್ಯಾಗ ಅದು ನಿಮ್ಗೆ ಅರ್ಥ ಆಗ್ತದನ ಅಂತ ಅನ್ಕೋತೀನಿ. ಮೊದಲಿಂದನೂ ಸ್ವಂತ ಮನೆ ಇದ್ರೆ ಅದ್ರ ಮತ್ತು ಅದ್ರ ಬಗ್ಗೆ ಅಷ್ಟೊಂದೇನು ವ್ಯಾಲ್ಯೂ ಅಂತ ಅನ್ಸಲ್ರಿ. ಅಂದ್ರೆ ನಾವಾಗಿ ನಾವು ಈ ಲೈಫ್ನೊಳಗೆ ಒಂದು ಮಾಡ್ಕೊಂಡಿವಿ ಅನ್ನೋದೊಂದು ತೃಪ್ತಿ ಭಾಳ ಐತ್ರಿ. ನಮ್ಮ ಮಕ್ಳಿಗೆ ಒಂದು ಮನೆ ಅನ್ನೋದಾಯಿತು, ಸೂರು ಅನ್ನೋದಾಯಿತು. ಇನ್ಮೇಲೆ ಜಾಸ್ತಿ ಜವಾಬ್ದಾರಿ ಅನ್ನೋದು ಇದೇ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಈಗ ಮನೆ ಮತ್ತು ಮೇಂಟೆನೆನ್ಸ, ಲೋನಿನ ರೊಕ್ಕ ಇದೆಲ್ಲನೂ ಮಾಡಲೇಬೇಕು. ಸೊ ಆದ್ರೂ ಇದೊಂಥರ ತೃಪ್ತಿ ಐತೆ ನೋಡ್ರಿ, ಸಮಾಧಾನ ಐತಿ ನಮ್ಮ ಮನೆ ಆಗೈತೆ ಅಂತೇಳಿ. ಫುಲ್ ಇವಾಗ ಮನಿನ ಹೋಮ್ ಟೂರ್ ಮಾಡ್ತೀನಿ, ನೋಡ್ಕೊಂಬರ್ರಿ.
ಹೋಮ್ ಟೂರ್ ಮಾಡಿದ್ದೆ ಅಂದ್ರೆ ಸಾಧ್ಯ ಆಯ್ತಂದ್ರೆ ಇದೇ ಚಾನಲಾಗ ಹಾಕಿರ್ತೀನಿ ರೀ, ಇರ್ಲಿಕ್ಕ ಆ ಚಾನಲ್ದಾಗ ಹಾಕ್ತೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ, ಹೋಮ್ ಟೂರ ಮಾಡೋಕ್ಕಾಗ್ಲಿಲ್ಲ ರೀ, ಯಜಮಾನ್ ಸ್ವಲ್ಪ ಗಡಿಬಿಡಿ ಮಾಡ್ಕೋತಾರ ಅದಕ್ಕಂತೇಳಿ. ಮೊನ್ನೆ ಎಲ್ಲರೂ ಯೂಸ್ ಮಾಡಿದ ಹಾಸಿಗೆಗಳು ಭಾಳ ಇದ್ದವು ರೀ ಫ್ರೆಂಡ್ಸ. ಮತ್ತು ಅವು ಹಾಗೆ ನಮ್ಗೆ ಮಡ್ಚಿಡಕ್ಕೆ ಒಲ್ಲೆ ಅನ್ಸೈತಿ. ಅದಕ್ಕೆ ಈಗ ಇಲ್ಲಿ ಎಲ್ಲಿ ಒಕ್ಕೋತ ಕುಂದ್ರೋದು ಮ್ಯಾಗಿನ ಎಲ್ಲ ಹೊಲ್ಸೈತಿ ಎಲ್ಲ ಮೆಳಗದೆಲ್ಲನೂ. ಅದಕ್ಕಂತೇಳಿ ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ನೋಡ್ರಿ. ಸದ್ಯಕ್ಕೆ 2ನೇ ಅಂತಸ್ತಿಂದ 6ನೇ ಅಂತಸ್ತು ಬಿಟ್ಟು 7ನೇ ಅಂತಸ್ತಿಗೆ ಹೋಗಿ ನಾವು ಹಾಸಿಗೆ ಆಗಲಿ ಅರಿಬೆ ಆಗಲಿ ಒಣಾಕ್ಬೇಕು. ಅಲ್ಲಾರ ಅಲ್ಲಿದಲ್ಲೇ ಹೋಗೋದು, ಅಲ್ಲಿದಲ್ಲೇ ಒಣಾಕ್ತೀವಿ. ಅದಕ್ಕೆ ಇನ್ನೊಂದು 5-6 ದಿನ ಅಲ್ಲೇ ಇರ್ತೀವಿ ನೋಡ್ರಿ. ಅದಕ್ಕಂತೇಳಿ ಅಲ್ಲೇ ಹೋಗೋದು, ಅಲ್ಲೇ ಒಣಗಿಸಿ ತೊಗೊಂಬಂದ್ರೆ ಆಯ್ತು ಅಂತೇಳಿ. ಈಗ ಸ್ನೇಹ ಮತ್ತು ಯಜಮಾನ್ರು ಒಂದು ಚೀಲದಾಗ ಹಾಕೊಟ್ಟೀನಿ ಹಾಸಿಗೆನ ತೊಗೊಂಡು ಹೋಗ್ಯಾರ. ನಾನೇನೈತ್ರಿ ರೊಟ್ಟಿ ಇದ್ದು ನೋಡ್ರಿ, ಸೊ ಒಂದು ಸ್ವಲ್ಪ ಬಾಕ್ಸ್ನಾಗ ರೊಟ್ಟಿ ತೊಗೊಂಡಿನಿ. ಅವೆಲ್ಲ ನಮ್ಮದು ಫರ್ನಿಚರ್ ಏನು ಮಾಡಿದ್ದೆ ನೋಡ್ರಿ, ಅದ್ರದ್ದು ಮ್ಯಾಗಿನ ಕ್ಯಾರಿ ಬ್ಯಾಗ್ ರೀ, ಅವು ಹಾಳಿಗಳು ಅಲ್ಲಿ ಒಲೆ ಹಚ್ಚಕ್ಕೆ ಬರ್ತಾವ ಅಂತೇಳಿ ತೊಗೊಂಡು ಹೊಂಟೇನಿ ರೀ ಫ್ರೆಂಡ್ಸ. ಇವಾಗ ನೋಡ್ರಿ ಫ್ರೆಂಡ್ಸ, ಮನೆಗೆ ಬಂದೀವಿ. ಇದು ಸಿಕ್ಕಾಪಟ್ಟೆ ಹೊಲ್ಸಾಗಿತ್ತು ಮನೆ. ಇಲ್ಲೇ ಇದ್ವಿ ನೋಡ್ರಿ, ಎಷ್ಟು ನೀಟ್ ಅಂತ ಅನಿಸ್ತಿತ್ತು ಮನೆ. ಬಟ್ ಎಲ್ಲ ತೊಗೊಂಡು ಹೋದ್ವಲ್ರಿ, ಒಳ್ಳೆ ಬರೋಷ್ಟೊತ್ತಿಗೆ ಯವ್ವಾ ಹೋಗಾಗ ಒಂಥರ ಮೊದಲು ಪ್ಯಾಕಿಂಗ್ ಮಾಡಿದ್ರೆ ಆಯ್ತಪ್ಪ ಅಂತೇಳಿ ಪ್ಯಾಕಿಂಗ್ ಮಾಡಿದ್ವಿ ರೀ. ಇವು ಹಾಳೆಗಳು ಅಂಥವು ಇಂಥವು ಚಿಂದಿ ಎಲ್ಲ ಮನೆಯೆಲ್ಲ ಬಿದ್ದಂಗೆ ಆಗಿದ್ದು ರೀ. ಫ್ರಿಜ್ಜಿನ ತಳ ಕಂಡಪಟ್ಟಿ ಹೊಲಸಿತ್ತು. ಅಲ್ಲಿ ಸ್ವಲ್ಪ ನೀರು ಹೊಡೆದು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆನೇ ಒಂದು ಅರ್ಬಿ ತೊಗೊಂಡು ಒರೆಸೀನಿ ರೀ. ಇನ್ನೂ ಒರೆಸ್ಕೋಬೇಕು ಮತ್ತೊಂದು ಸರಿ, ಆದ್ರೆ ಮನೆಯೆಲ್ಲ ಕ್ಲೀನ್ ಆದಂಗೆ ಆಗ್ತದೆ ಅಂತೇಳಿ ನೋಡಿರಿ. ಟ್ರೈಪಾಡ ಹಾಕಿದ್ನೆಲ್ಲ ಸ್ವಲ್ಪ ಇದಾಗಿ ಬಿದ್ದು ಬಿಡ್ತೈತಿ. ಚಹಾ ಮಾಡ್ಕೊಂಡಿನಿ, ನಮ್ಮ ಯಜಮಾನ್ರು ಒಲ್ಲೆ ಅಂತಂದ್ರು ಚಹಾ, ಅದಕ್ಕೆ ನಾನು ಪೂರ್ತಿಕ ಮಾಡ್ಕೊಂಡಿನಿ ರೀ. ಸೊ ಒಂದು ಸ್ವಲ್ಪ ಹಾಲಿದ್ದು ಮತ್ತು ಬಿಟ್ರೆ ಹಿಂದಗಡೆ ನೆನಪುನಾಗಲ್ಲ ಕೆಟ್ಟು ಬಿಡ್ತಾವ ಅಂತೇಳಿ ಹಾಲಿದ್ರು ಅದ್ರಾಗ ಒಂದು ಸ್ವಲ್ಪ ಚಹಾ ಬೊಗಣೆಗನೆ ಸಕ್ಕರೆ ಹಾಕಿ ಹಾಲು ಹಾಕಿ ಕಾಸಿನಿ, ವಾಸ ಸುಡಾಕತ್ತಾವ್ರಿ. ಸ್ನೇಹ ಒಂದು ಸ್ವಲ್ಪ ಪಿಲ್ಲು ಒಂದು ಸ್ವಲ್ಪ ಕುಡಿತಾರ. ನಾನೀಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕಾಮಾಗಿ ಕೂತ್ಕೊಂಡು ಮೊಬೈಲ್ ನೋಡ್ಕೊತ ಸ್ವಲ್ಪ ಚಹಾ ಕುಡಿದ್ರೆ ಆಯಿತು.
झाडून घे, गोळा कर, तिथल्या तिथं गोळा कर.
ಆಮೇಲೆ ಈ ಮನೆ ಬರುವಾಗ ಒಂಥರ ಯಪ್ಪ ಈ ಮನೆಗೆ ಹೆಂಗಿರ್ಬೇಕಪ್ಪ ಅನ್ನಂಗೆ ಬಂದವರು ಹೋಗುವಾಗ ಈ ಮನೆ ನಮ್ಗೆ ಹೆಂಗೆ ಆತಂದ್ರೆ ಈ ಮನೆ ಬಿಟ್ಟು ಹೋಗ್ಬೇಕಪ್ಪ ಅನ್ನಂಗೆ ಆಗ್ಬಿಡ್ತ್ರಿ.
झाडू का मामा ಹೋಗಿ.
ಮಳಿದು ಭಾಳ ಹೈರಾಣ ಇತ್ತು ರೀ ಫ್ರೆಂಡ್ಸ, ಬ್ಯಾಸ್ಗ್ಯಾಗ ಎಲ್ಲ ರೀತಿಯಿಂದನೂ ಹೈರಾಣ ಇತ್ತು, ಇಲ್ಲ ಅನ್ನಂಗಿಲ್ಲ. ಆದ್ರೂ ಏನೋ ಒಂಥರ ಈ ಮನೆ ಮ್ಯಾಗ ಅಟ್ಯಾಚ್ಮೆಂಟ್ ಭಾಳ ಬೆಳೆದೈತಿ. ನಾವು ಜಾಯಿಂಟ್ ಫ್ಯಾಮಿಲಿಯಾಗ ಹುಟ್ಟಿ ಬೆಳೆದವರು, ಮದುವೆ ಆದ್ಮ್ಯಾಗೂ ಕೂಡ ಜಾಯಿಂಟ್ ಫ್ಯಾಮಿಲಿಯಾಗ ಇದ್ದೇಕ್ ನಾನು, ಮಂದ್ಯಾಗೆ ಇರೇಕ್ ನಾನು ಯಾವತ್ತಿಗೂ. ಆ ಮಂದಿ ಬಿಟ್ಟು ಅಗಲಿದ್ದು ಫಸ್ಟ್ ಬಂದಿದ್ದಂದ್ರೆ ಇದೇ ಮನೆಗೇನೆ. ಅದು ನಮ್ಮ ಮನೆ ಕಟ್ಟುವಂಥ ಒಂದು ಸಂದರ್ಭ ಬಂದ ಮ್ಯಾಗ ಅಷ್ಟೇ. ಆದ್ರೆ ಈ ಮನೆ ಐತೆ ನೋಡ್ರಿ, ನಿಜ ಜೀವನ ಏನು ಅನ್ನೋದು ಕಲಿಸ್ಕೊಟ್ಟೈತಿ. ಭಾಳ ಒಂದು ಒಳ್ಳೆ ಮೆಮೊರಿ ಇಟ್ಕೊಂಡಿನಿ ಈ ಮನೆಯೊಳಗೆ. ಈ ಮನೆಗೆ ಬಂದ ಮ್ಯಾಗ ಸಾಕಷ್ಟು ಒಳ್ಳೇದಾಗೈತಿ ನನಗಂತ್ರೂ. ಎಲ್ಲ ಪಾಸಿಟಿವ್ ನೇ ನನಗೆ ಜಾಸ್ತಿ ಆಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಣ್ಣ ಪುಟ್ಟ ತಾಪತ್ರಯ ತೊಂದರೆ ಇದ್ದೇ ಇರ್ತೈತೆ ನೋಡ್ರಿ ಎಲ್ಲರ ಲೈಫ್ನೊಳಗೂ. ಆದ್ರೆ ಈ ಮನೆದೊಳಗೆ ಒಳ್ಳೊಳ್ಳೆ ಮೆಮೊರಿಯನ್ನು ನನ್ನ ನನ್ನ ಮೆಮೊರಿ ಒಳಗೆ ನಾನು ಫಿಟ್ ಮಾಡಿ ಇಟ್ಕೊತೀನಿ. ಸಾಕಷ್ಟು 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 ಜೀವನದ ಒಂದು ಪಾಠನ ಈ ಮನೆ ಕಲಿಸ್ಕೊಟ್ಟೈತಿ. ಈ ಮನೆಗೆ ಬಂದ ಮ್ಯಾಗನೇ ನಮ್ಮವ್ರು ಯಾರು, ಹೊರಗಿನವ್ರು ಯಾರು, ಜೀವನ ಹೆಂಗೆ ಇರ್ತೈತಿ, ರೊಕ್ಕಿನ ಮಹತ್ವ ಅಂದ್ರೆ ಏನು, ರೊಕ್ಕ ಇರ್ಲಿಕ್ಕಂದ್ರೆ ಜೀವನದಾಗ ಯಾವ ಥರ ಇರ್ತೈತಿ ಅಂತ ಹೇಳ್ಕೇಸಿ ಎಲ್ಲನೂ ಕೂಡ ಕೊಡ್ತು. ಮನುಷ್ಯರೇ ಆಗಲಕ್ಕ ನೋಡ್ರಿ, ಒಂದು ಮನಿನೇ ಆಗಲಕ್ಕ, ಒಂದು ಸಂದರ್ಭ ಆಗಲಕ್ಕ, ಇವೆಲ್ಲ ಕಲಿಸುವಂಥ ಪಾಠಗಳು ಏನಿರ್ತಾವ ನೋಡ್ರಿ, ಇದರಿಂದ ತಿಳ್ಕೊಳುವಂಥ ಜ್ಞಾನ ಇರ್ತೈತಿ ನೋಡ್ರಿ.
खाना सड़क हाथ रोको
ಈ ಜ್ಞಾನನ ನಮ್ಮ ಯಾವ ಸಾಲಿ ಕಾಲೇಜಾಗ ಯಾವುದೇ ಒಂದು ದೊಡ್ಡ ದೊಡ್ಡ ಕಾಲೇಜ್ದಾಗೂ ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಇರಲಿ, A to Z ಯಾವುದೇ ಒಂದು ಭಾಷೆದೊಳಗೂ ಕೂಡ ಇದು ನಮ್ಗೆ ಯಾರೂ ಹೇಳಿ ಕೊಡಲ್ಲ. ಶಾಲ್ಯಾಗ ಬರೀ ಏನು ಮಾಡ್ತಾರೆ, ಟೀಚರು ಪಾಠ ಮಾಡ್ತಾರೆ, ಪುಸ್ತಕದಾಗಿರುವಂಥ ಪದಗಳನ್ನು, ಹಿಸ್ಟ್ರಿಯನ್ನು, ಹಿಂದಿ ಆಗಿ ಓದೋರನ್ನು, ವಿಜ್ಞಾನವನ್ನು ಅಲ್ಲಿದಲ್ಲೇ ಓದಿ ಅಲ್ಲಿದ್ದಲ್ಲೇ ಪಾಠ ಮಾಡಿ, ನಾವು ಅಲ್ಲೇ ಓದಿ ಅಲ್ಲೇ ಉತ್ತರ ಇರುತ್ತ, ಅಲ್ಲೇ ಕ್ವಶನ್ ಇರುತ್ತೆ.
रुपये.
ಆದ್ರೆ ಜೀವನ ಅಂತಂದ್ರೆ ಹಂಗಿರಲ್ರಿ. ಆ ಕ್ವಶನ್ ಎಲ್ಲೂ ಇರುತ್ತೋ, ಅದಕ್ಕೆ ಆನ್ಸರ್ ಯಾವಾಗ ಸಿಗುತ್ತೋ ಅದು ಗೊತ್ತೇ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಒಟ್ಟಿನಲ್ಲಿ ಈ ಮನೆ ಮೆಮೊರಿನ ಭಾಳ ಖುಷಿಯಿಂದ ಅನುಭವಿಸ್ತೀವಿ, ಅದನ್ನ ನೆನಪಿನಾಗ ಇಟ್ಕೊತೀವಿ, ಜೀವನಾನ ಕಲ್ಸ್ಕೊಟ್ಟೈತಂತ ಪದೇ ಪದೇ ಹೇಳಕತ್ತೀನಿ, ಬೇಜಾರಾಗಕ್ಕೆ ಹೋಗಬೇಡ್ರಿ. ನನ್ನ ಅನುಭವವನ್ನು ನಾ ಹೇಳ್ಕೊಳಕತ್ತೀನಿ. ಒಬ್ಬೊಬ್ರದ್ದು ವೈಯಕ್ತಿಕ ಲೈಫ್ ಬೇರೆ ಬೇರೆ ಇರ್ತೈತಿ, ನಮ್ಮದು ಒಂಥರ ಬೇರೆನೇ ಐತಿ, ಎಲ್ಲರದು ಒಂದೇ ಸಮ ಇರಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ धर थोडे बिस्कुट घेऊन येतो आणि उरलेले पैसे परत घेऊन ये.
ನೋಡೋರ್ ಕಣ್ಣಿಗೆ ಅಷ್ಟೇ ಒಂದೇ ಥರ ಇದ್ರೂ ಆದ್ರೆ ಅವರ ಒಂದು ಪರ್ಸ್ನಲ್ ಲೈಫ್ ಏನು ಇರ್ತೈತಿ ನೋಡ್ರಿ, ಅವ್ರದ್ದೇ ಆದಂಥ ಒಂದು ಜೀವನ ಶೈಲಿ ಇರ್ತೈತಲ್ಲ, ಅದು ಅವ್ರಿಗಷ್ಟೇ ಗೊತ್ತಿರ್ತೈತಿ.
ए ಹೋಗ್ಬಾರ ಹೋಗ ಹೋಗು.
ವಿಭಿನ್ನ ವಾದಂಥ ಲೈಫ್ ಸ್ಟೈಲ್ ಇರ್ತೈತಿ ಕೆಲವೊಬ್ಬರದು, ಕೆಲವೊಬ್ರದಲ್ಲ ಎಲ್ಲರದು, ಒಬ್ಬೊಬ್ರದ್ದು ಬೇರೆ ಬೇರೆ ಥರ ಇರ್ತ ಬಿಡ್ರಿ. ಅದೇ ಹೇಳಕ್ಕೆ ಹೊರಟಿರುವಂಥದ್ದು. ಆದ್ರೆ ಸ್ವಲ್ಪ ಬೇಜಾರೈತಿ ಆ ಮನೆಗೆ ಹೋಗುವಂಥದ್ದು, ಜಾಸ್ತಿ ಖುಷಿನೂ ಐತಿ.
ए मोहा मोहा, ए मोहा नी मा
ಏನು ಮಾಡತ್ತಾರಿ ಇವರು? ಅರೆ
ಏನು
ಓಕೆ, ಚಾ ಅರ್ತೈತಿ, ಚಾ ಕುಡಿಯಂಬರ್ರಿ.
किती रुपयाचा?
ಮವ್ವ
ओरे किती रुपयाला? 10 रुपयाला एक आहे, 5-5 रुपये.
ಬಿಸ್ಕಿಟ್ ಅನ್ಲೋ ಕಾಮ, ಬಿಸ್ಕಿಟ್ ಅನ್ಲೋ
हा पप्पा, हे पण खायचे नाही चहाचे दुसरे.
मला पण दे.
हॅपी हॅपी बिस्किट द्या म्हणून.
ते चहा सोबत नाही आहे पिल्ल्याची,
ओरिओ चहा सोबत नाही येते.
चहा सोबत आणायचं ना.
ब्रेड आहे.
राहू दे, नको, मी असं चहा पिते.
हॅपी हॅपी द्या
ಇಲ್ಲಿ ನೋಡ್ರಿ, ಈ ತರ ವಾತಾವರಣದಾಗ ಚಹಾ ಕುಡಿಯುವಂಥದ್ದು <laughs> ಅಲ್ಲಿ ಸಿಗಲ್ಲ ಫ್ರೆಂಡ್ಸ್.
ಕೊಟ್ಟದಲ್ಲ ಇದು 10 ರೂಪಾಯಿ.
ಇನ್ ಒಂದೊಂದ್ ಸರಿ ಏನಾಗುತ್ತಂದ್ರ ಆ ಮನೆಲಿಂತ ಇಲ್ಲಿಗೆ ಬರೋಣ ಎಲ್ಲದಕ್ಕೂ ಅಲ್ಲಿದ್ ಕಂಪೇರ್ ಮಾಡ್ತಿದ್ವಿ, ಇಲ್ಲ ಆ ಮನೆ ಹಂಗಿತ್ತು, ಆ ಮನೆ ಹಿಂಗಿತ್ತು, ಇಲ್ಲಿ ಹಂಗಿಲ್ಲ ಅಂತೇಳಿ.
ಈ ಚಾಯ್ ಯಾರೇ ಚಾ ಕುಡ್ತಾರೆ? ಇಬ್ರು ಒಂದು ಥೋಡಿ ಥೋಡಿ ಕೊಡು. ಮೋ ಬರ್ತಾರ, ಏ ಮೋ ಬರ್ತಾ.
ಇಲ್ಲಿ ಬದುಕ್ ಕಟ್ಕೊಂಡ್ವಿ, ಇಲ್ಲಿ ಎಲ್ಲಾ ಹೊಂದಿಕೆ ಆಗಿತ್ತು, ಈಗ ಬಿಟ್ಟು ಹೋಗ್ಬೇಕಲ್ಲಿ. ಅಲ್ಲಿ ಹೋದ್ಮ್ಯಾಗ ಈಗ ಇಲ್ಲಿದ್ ಕಂಪೇರ್ ಮಾಡಕ್ ಆತದ ನೋಡ್ರಿ.
ನಿಂಗೆ ನೀ ಅದು ಕೂಡ ಹಿಂಗ
ಜೀವನ ಅಂದ್ರೆ ಹಿಂಗೆ ಇರ್ತೈತ್ ನೋಡ್ರಿ ಫ್ರೆಂಡ್ಸ. ಇದ್ದಾಗ ನಮ್ಗೆ ಅದ್ರ ಬೆಲೆ ಗೊತ್ತಾಗಲ್ಲ. ಈಗ ಹೋಗತ್ನ್ಯಾಗ ಯಪ್ಪ ಎಷ್ಟು ವಾತಾವರಣ ಹಿಂಗಿತ್ತಲ್ಲಪ್ಪ, ಈ ನೀರಿಂದೊಂದು ಮಳೆ ಸೋರೋದೊಂದು ಇರ್ಲಿಕ್ಕಪ್ಪ ಅಂದ್ರೆ ನಿಜ ರೀ, ಏನು ಅಷ್ಟು ನಮ್ಗೆ ತೊಂದರೆ ಅಂತ ಅನಿಸ್ತಿದ್ದಿಲ್ಲ.
ಮತ್ತು ತೂತೆ ಇದ್ದಿದ್ದಿಲ್ಲ.
ಇದರಿಂದನೇ ಸ್ವಲ್ಪ ತೊಂದರೆ ಅಷ್ಟೇ ನೋಡ್ರಿ ಫ್ರೆಂಡ್ಸ. ಬಟ್ ಮನೆ ಮಾಲಕರು ಅವರೆಲ್ಲರೂ ಭಾಳ ಚಲೋ ಇದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದು ಕಿರಿಕಿರಿ ಇಲ್ಲ, ಜಗಳ ಇಲ್ಲ, ಯಾವುದಕ್ಕೂ ಹಂಗೆ ಹಿಂಗೆ ಏನೂ ಇಲ್ಲ. ನಾವು ಒಂದು ಮನೆ ಒಂದು ನೀಟಾಗಿ ಇಟ್ಕೊಂಡು ಎಲ್ಲ ನೀರು ಗೀರೆಲ್ಲ ಹುಡ್ಕೊಂಡು ಪ್ಯಾಂಟೂನ್ಗೆಲ್ಲ ಹುಡ್ಕೊಂಡು ತಿಂಗಳ ತಿಂಗಳ ನಮ್ಮ ಟೈಮಿಗೆ ಕರೆಕ್ಟಾಗಿ ಬಾಡಿಗೆ ಕೊಟ್ಕೊತ ನಾವಿದ್ವಿ. ಹಂಗಾಗಿ ನಾವು ಜಗಳ ಗಂಟ್ರಲ್ಲ ಏನಲ್ರಿ. ಸೊ ನಮ್ಮ ಸಣ್ಣ ಪುಟ್ಟ ನಮ್ಮ ಪರ್ಸ್ನಲ್ ಸ್ವಲ್ಪ ಏನಾದರೂ ಅಷ್ಟೇ ನಮ್ದ್ರೊಳಗೆ ಇರ್ತಿತ್ತು. ಅದನ್ನ ಬಿಟ್ಟರೆ ಏನೂ ಕಿರಿಕಿರಿ ಏನೂ ಇಲ್ಲ.
ರೊಕ್ಕ ಹಾಕ್ತೇನೆ ನಾವು, ನೀವು ಬರ್ದು ಬರ್ದು ಕೊಡು ಬರ್ತಾನೆ.
ಫೋನ್ಪೇ ಮಾಡ್ತೀನಿ.
ಹಾಂ ಹಾಂ.
ಲೇಟ್ ಮಾಡಿ ಬರ್ತೀರೇನ್ರಿ? ಇವ ಸೊ ಫ್ರೆಂಡ್ಸ, ಗಾಳಿ ಬಿಟ್ಟೈತ್ರಿ. ಮತ್ತು ಮೊಬೈಲ ಬಿತ್ತಂದ್ರೆ ಜಡ ಐತ್ರಿ ಫ್ರೆಂಡ್ಸ.